ಹ್ಞೂ ಈಗ ಆರೀಪನ ಮತ್ತು ನಮ್ಮಮ್ಮ ಕೂಡಿ ಸೀರೆ ತೋರಿಸ್ತಾರೆ ಈಗ ಮತ್ತೆ
ಹ್ಞೂ ಹ್ಞೂ ನೋಡುವ, ಮಸ್ತ್ ಅದ ನೋಡಿ ಸೀರೆ.
ನೀಟಾಗಿ. ಹಾಂ, ನೋಡ್ರಿ ಹೆಂಗೈತಿ ಅದು
ಇದು ಪರ್ಪಲ್,
ಹ್ಞೂ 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 ಹೌದಾ?
ಶೈನಿಂಗ್ ನೋಡ್ರಿ ಹೆಂಗೈತಿ ಇದು ಸೀರೆದು. ಹೌದ್ರಿ, ಸೂಪರ್ ರೀಪ.
ಸೂಪರ್ ಐತೆ ನೋಡಿ ಸೀರೆ.
ಬೇಕಂತ ಹೇಳಿದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ
ಇದು ನೀಲಿ ಸೀರೆ.
ಹ್ಞೂ, ಇದು ಒಂದು ನೋಡ್ರಿ.
ಇದೊಬ್ರು ಬೇಕಂತ ಹೇಳಿದ್ರು ಅವ್ರು, ಮತ್ತೇನು ಇದು ಮಾಡಿಲ್ಲ.
ಹೌದಾ, ತೋರಿಸ್ಬೇಡ್ರಿ ಅಂತ ಹೇಳಿದವರು, ಹಂಗಾಗಿ ಹಂಗೆ ಸುಮ್ಮನೆ ಇಟ್ಬಿಟ್ಟಿದ್ವಿ ನಾವು ಇದನ್ನು ಸೀರೆನ.
ಹಾಂ, ಶೈನಿಂಗ್ ಸೀರೆ ಐತಿದ,
ಹ್ಞೂ
ಹ್ಞೂ,
ಮೆತ್ತಗೈತಿದ.
ಏ ಮಸ್ತ್ ಐತೆ ನೋಡಿ ಇದು ಸೀರೆ.
ಬಿಚ್ಚಿ ತೋರ್ಸ್ರ ಅಂತ ಹೇಳಿದ್ರಲ್ಲ ಅವ್ರು, ಚಲೋ ಐತಿ ಮದ,
ಹಾಂ,
ಹೌದಾ?
ಮಸ್ತ್ ಐತ್ರಿ ಅದು. ಹ್ಞೂ,
ಮಡಚಿದ್ರೆ ಇಷ್ಟ ಆಕೈತಿ.
ಇದು ಗೋಲ್ಡನ್, ಆಮೇಲೆ ಕಡೆ ಪರ್ಪಲ್ ಐತ್ರಿ ಇದು, ಪರ್ಪಲ್ ದಡಿ ಐತ್ರಿ ಅದು.
ಹ್ಞೂ ಹ್ಞೂ
ಶೈನಿಂಗ್ ಐತಿ ಇದು. ಇದು ಸೀರೆ ರೇಷ್ಮೆ ಸೀರೆ ಗತೆ ಐತಿ
ಹಾಂ, ಮಸ್ತ್ ಐತ್ರಿ ಇದು.
ಅದ.
ಹ್ಞೂ
ಹ್ಞೂ, ಇದು ಸೀರೆ ರೀ.
ಆಮೇಲೆ ಇದು ಬ್ಲೌಸ್ ಡಿಸೈನ್ ಬರ್ತೈತಲ್ಲ ಅದು ಇದು ನಿನ್ನೆ ಒಂದು ಹೋಗೈತಿ.
ಹ್ಞೂ, ಇದು ಒಂದು ಉಳಿತ್ರಿ, ಒಂದು ಹೋಯ್ತ್ರಿ ಇದು.
ಹ್ಞೂ
ಒಂದು ಈ ರೀತಿ ಡಿಸೈನ್ ವರ್ಕ್ ಬರ್ತೈತಿ, ಈ ರೀತಿ ಸ್ಯಾರಿ ಬರ್ತೈತಿ.
ಹ್ಞೂ, ಎಂಬ್ರಾಯ್ಡ್ರಿ ವರ್ಕಿಂದ.
ಬ್ಲೌಸ್ಗ ಐತಿ ಡಿಸೈನ್,
ಹ್ಞೂ
ಹ್ಞೂ,
ಫುಲ್ ಡಿಸೈನ್ ಐತಿ.
ಬ್ಲೌಸ್ ಐತೆ ನೋಡಿ, ಮಸ್ತ್ ಐತೆ ನೋಡಿ ಡಿಸೈನ್.
ಹೌದು,
ಆಮೇಲೆ ಇದು ಮಡಿ ಸೀರೆ ಒಳಗೆ, ಮಡಿ ಅಲ್ಲ ಇದು, ಇವು
ಮಡಿ ಅಲ್ಲ ಇವು, ಇವು ಒಂಥರ ಹಾಕ್ಸಿದ್ವಲ್ರಿ ಆ ಸೀರೆ ರೀ ಇವು. ಇದ್ರಾಗ ಒಂದು ನಾಲ್ಕೈದು ಕಲರ್ ಅದಾವ ರೀ ಸೀರೆಗಳು. ಹ್ಞೂ, ಇಲ್ಲ ನೋಡಿ ಕೆಳಗವು ಓ ಸಾವ ಸೀರೆ ನೋಡು.
ಯುಕ್ತ ಸೀರೆ ಇವು.
ಯಾವ?
ಯುಕ್ತ
ಎಲ್ಲವಕ್ಕೂ ಯುಕ್ತನ ಅಂತ ಹಾಕ್ಯಾರ ತಗೋ ಅವ್ರು.
ಇಲ್ಲ ಇಲ್ಲ ಯುಕ್ತ ಸೀರೆ ಇವು. ಅದ ಇದೊಂದು ಕಲರ್ ಐತಿ,
ಹ್ಞೂ, ಇದು ಹುಬ್ಳಿಯವ್ರು ಕೇಳ್ಯಾರ ಇದನ್ನು, ನೋಡ ಏನು ಹೇಳ್ತಾರ ಅವ್ರು.
ಹ್ಞೂ
ನೋಡ್ರಿ ಎಷ್ಟು ಚಂದ ಐತ್ರಿ ಇದು.
ಇದು ಚಂದ ಐತಿ ಸೀರೆ, ಮಸ್ತ್ ಐತಿ ನೋಡಿ
ಹ್ಞೂ, ಮಸ್ತ್ ಐತಿ ಮತ್.
ಅದು ಮಸ್ತ್ ಐತಿ. ಒಂದ ಉಳ್ದೈತೆ ಅದ.
ಸೀರೆ, ಭಾರಿ ಐತಿ.
ಹ್ಞೂ
ಕೇಳಿದ್ರ ಅವ್ರ ಇನ್ನೊಬ್ರ, ಅದು ಏನು ಹೇಳಿಲ್ಲ ಅವ್ರು ಮತ್ತೆ.
ಹ್ಞೂ, ಮಡೀರಿ ಇವು, ಸ್ಟೋನ್ ಇಲ್ಲದ ಮಡೀರಿ ಇವು, ಮೆತ್ತನೂ ನೋಡ್ರಿಪ್ಪ.
ಅದ ಇದು ಮಡಿ
ಹ್ಞೂ,
ಮೆತ್ತಗೈತದ,
ಭಾರಿ ಐತ್ರಿ. ಹ್ಞೂ, ಈ ಸೀರೆ ಕೇಳ್ಯಾರ ಈಗ, ಬಿಚ್ಚಿ ತೋರ್ಸಂತ ಹೇಳಿದ್ರೆ ತೋರ್ಸಿರಿ ಈಗ ಅವ್ರಿಗೆ.
ಮೆತ್ತಗೈತಿ ಅದ.
ಸ್ಟೋನ್ ಐತೆ ನೋಡ್ರಿ.
ಡಿಸೈನ್ ವರ್ಕ್ ಅದ, ಸ್ಟೋನಿಂದ
ಹ್ಞೂ, ಕಲರ್ ಎಷ್ಟು ಐತೆ ನೋಡ್ರಿ ಅದು.
ಮೆತ್ತಗಿದ್ದ.
ಹ್ಞೂ, ಏನೈತೇನ.
ಬ್ಲೌಸ್ ಏನಿದೆ
ಹಾಂ, ಇದ್ರ ಬೇಕಾ ಏನೈತೆ.
ಈ ರೀತಿ ಬಂದೈತಿ ಇದು.
ಹ್ಞೂ
ಆಮೇಲೆ ಮತ್ತೆ ಬಾಕ್ಸ್ ಸೀರೆ ನಾವು ಭಾಳ ತೊಗೊಂಡಿವಲ್ಲ ನಿನ್ನೆ, ಇದೊಂದು ಮಡಿ.
ಹ್ಞೂ ಹ್ಞೂ ಹಾಂ, ಇದು ಮಡಿ ನೋಡ್ರಿ.
ಇದು ಚಾಕ್ಲೇಟಿ ಕಲರ್ ಇದೆ,
ಲೇಟಾಗೆ
ಓ ಆಮ, ಹಾಂ ಹೌದು, ಒಂದು ಚಾಕ್ಲೇಟ್ ಬೈತಿ, ಒಂದು ಕಾಫಿ ಬೈತೆ ಅದ್ರೊಳಗೆ.
ಇದು ಕಾಫಿ ಕಲರ್. ಇದು ಚಾಕ್ಲೇಟಿ, ಇದು ಕಾಫಿ. ಹ್ಞೂ
ಹ್ಞೂ,
ಊಟಕ್ಕೆ ಲೇಟ್ ಹೋಗ್ಬುನೇ.
ಈ ರೀತಿ.
ಇದು ಫಸ್ಟಿಗೆ ನಾನು ಮಡಿ ಹಾಕ್ಸೊಳಗೆ ಇದನ್ನು ಫಸ್ಟಿಗೆ ಇಂಥದ್ದು ಒಂದು ತೊಗೊಂಬಂದಿರಿ, ಅದು ಆಗ ಸೇಲ್ ಆಗಿ ಹೋಗಿತ್ತು ರೀ. ಈಗ ಮತ್ತಂತ ಮತ್ತಂತ ಇಲ್ಲ ಐತಲ್ಲ ಇನ್ನೂ ಇಲ್ಲೇ <laughs> ಇದದು.
ಮತ್ತೆ ನೆಕ್ಸ್ಟ್ ತಗೊಂಡ್ವಿ, ಅದು ಸೇಲ್ ಆತೇನು ಮಮ್ಮಿ? ಇದು ಏನದ ಇದು ನೋಡಿ, ಶೈನಿಂಗ್ ಐತಿ.
ಇದು ಮೂರನೇ ಸಲ ತಗೊಂಡಿದ್ದು.
ಹಾಂ, ಮಸ್ತ್ ಅದ ರೀ.
ಹ್ಞೂ
ಇಂಥವ ತೊಗೊಂಬಂದಿದ್ದೆ ನಾನು, ಈಗ ಹೋಗ್ಯಾವ್ರಿ.
ಹ್ಞೂ, ಇದು ಕಪ್ಪ ಹಸಿರು ಇದು ಮಸ್ತ್ ಐತಿದ.
ಹ್ಞೂ, ಕಪ್ಪ ಹಸ್ರು. ಹ್ಞೂ
ಎಷ್ಟು ಮೆತ್ತಗದ ನೋಡಿ ಇವು, ಉಟ್ಕೊಂಡೇವ ಇಲ್ಲೋ ಮಡಿ.
ಹ್ಞೂ, ಹಂಗದ ರೀ.
ಇದು ಹಾಕಕ್ ಬರವಲ್ದು ಇದ್ರಾಗ.
ಆಮೇಲೆ ಮತ್ತು ಇದೊಂದು.
ಅದು ಯಾವ್ದೈತೆ ನೋಡು. ಹ್ಞೂ, ಇದು ಹಸಿರು ಮಡಿ.
ಹಾಂ, ಇದೊಂದು ಕಲರ್.
ಹ್ಞೂ,
ಇದು ಕಪ್ಪ ಹಸಿರು ಏನಿದು?
ಒಂದು ಕಪ್ ಹಸಿರು ಐತಿ, ಒಂದು ಗೀರು ಒಂದು ಗೀರು ಹಸಿರು ಐತಿ.
ಹಸಿರು ಬಂದೈತಿ, ಕಪ್ಪ ಹಸಿರು.
ಹ್ಞೂ, ಚಂದ ಐತಿ ಸ್ಟೋನ್ ವರ್ಕ್ ರೀ.
ಹಾಂ, ಸ್ಟೋನ್ ವರ್ಕ್ ಐತಿ ಇದು.
ಹ್ಞೂ, ಸ್ಟೋನ್ ವರ್ಕಿಂದ.
ಆಮೇಲೆ ಮತ್ತು ಇದು ಇದು ಮಡಿನ ಇಲ್ಲ ಇದು ಅದ.
ಹ್ಞೂ, ಇದು ಸೇಮ್ ಹಸಿರು ಮಡಿ ಐತಲ್ಲ ಅಂತ.
ಆಗಿ ಸೇಮ್ ಕಲರ್ ಏನದ?
ಹಾಂ, ಎರಡು. ಹಾಂ, ಇಲ್ಲ ಇಲ್ಲ ರೀ, ಎರಡು ಸೇಮ್ ಅದಾವ ರೀ.
ಕಲರ್ ಬೇರೆ.
ಕಲರ್ ಸೇಮ್ ಐತಿದ.
ಹ್ಞೂ
ಓ ಬದಮ
ಸೇಮ ತೊಗೊಂಡೈತ್ರಿ.
ಹೌದು.
ಹ್ಞೂ, ಅದೇನು ರೀ.
ಇದಕ್ಕೆ
ಹ್ಞೂ ಹ್ಞೂ
ಹ್ಞೂ ಹ್ಞೂ, ಸೇಮ್ ಅದಾವ.
ಸೇಮ್ ಕರಿ.
ಹ್ಞೂ
ಹಾಂ,
ಮತ್ತೆ ಕೇಳ್ತಾರಲ್ಲ ಅಂಥದ್ದು ಬೇಕ್ರಿ ಅಂತ ಹೇಳಂದು.
ಇವು ಕಾಟನ್ ಸಾರಿ
ಹಾಂ, ಇವು ಕಾಟನ್ ಸಾರಿ ನೋಡಿರಿ.
ಅದ ಮೆತ್ತದ ಕಾಟನ್ ಸಾರಿ.
ಹ್ಞೂ
ಅದ್ರೊಳಗೆ ಇದೊಂದು ಡಿಸೈನ್ ಬೇರೆ, ಬಳ್ಳಿ ಬಳ್ಳಿ ಟೈಪ್
ಹ್ಞೂ,
ಹ್ಞೂ.
ಬಂದೈತಿ. ಮತ್ತು ಪಿಸ್ತಾ ಕಲರ್.
क्या हुआ बच्चे का?
क्या नहीं मामा अक्षरा नहीं।
ठीक है, अभी एक दो
ಆಮೇಲೆ ಇದೊಂದು ಕಲರ್
ಇದು ಅಂದರೆ ಕಲರ್.
दिन का का था परसों से व्यापार होने का।
ಹ್ಞೂ, ಕಲರ್ ಎಷ್ಟು ಚಂದ ನೋಡ್ರಿ ಇವು, ಮಸ್ತ್ ಕಲರ್ ಅದ.
ಪಿಂಕ್ ಒಂದು
ಹ್ಞೂ, ಇದ್ರದ್ದು ಹಾಡು ನೋಡಿ ಮಾದು ಹಾಳಿ ರೀ.
ಅದ
ನೀವೀಗ ಹಾಳಿತ್ತಲ್ರಿ ಅದು, ಇದಕ್ಕೆ ಹಾಕ್ರಿ.
ಇಲ್ಲ ಐತಿ ನೋಡಿ.
ಅದ ನೋಡಿ.
ಹ್ಞೂ, ಇದಕ್ಕೆ ಹಾಕ್ರಿ. ಹ್ಞೂ, ನೋಡ್ರಿ ಎಷ್ಟು ಚೆನ್ನಾಗೈತಿ ಇದು
ಹಾಂ,
ಕಾಟನ್ ಸಾರಿ ನೋಡ್ರಿ. ಪಲ್ಲು.
ಚಲೋ
ಹ್ಞೂ
ಮಸ್ತ್ ಅದ ಬಿಡಿ ಕಾಟನ್ ಸೀರೆ.
ಹ್ಞೂ, ಭಾರಿ ಅದಾವ.
ಗಡಿ ಕಡಿಮೆ
ಮಡ್ಚಾಕ ಬರಲ್ಲ ಬಿಡಿ ನಿಂಗೆ ಅದು. ಅದನ್ನು ಇದನ್ನು ಹಾಕಿ ಮಡ್ಚ್ಬೇಕು.
ಸಾಕು. ಮತ್ತಿದೆ ನೋಡಿ ಮೆಹಂದಿ ಕಲರ್.
ಹ್ಞೂ, ಇದು ಮೆಹಂದಿ ಕಲರ್ ಸೀರೆ ಚಂದ ಐತ್ರಿ ಇದು.
ಮತ್ತು ಇದೊಂದು ಕಲರ್,
ಇದು ಒಂದು ಕಲರ್. ಹ್ಞೂ
ಯೆಲ್ಲೋ ಕಲರ್ ಏನಿದು?
ಹ್ಞೂ, ಎಲ್ಲೋ ಅಂದ್ರೆ ಪೂರ ಎಲ್ಲೋ ನಿಲ್ಲದು.
ಯೆಲ್ಲೋ ಕಲರ್, ಯೆಲ್ಲೋದ ಸ್ವಲ್ಪ ಡಿಫ್ರೆಂಟ್ ಐತಿ ಕಲರ್.
ಹ್ಞೂ, ಕಲರ್.
ಮತ್ತು ಇದು ಒಂದು, ಇದು ಮಸ್ತ್ ಐತಲ್ಲ, ಎಲ್ಲ ಚಂದ ಅದಾವ ಸ್ಯಾರಿ.
ಹ್ಞೂ, ಇದೊಂದು ಐತಿ ನೋಡ್ರಿ. ಹ್ಞೂ, ಚಂದ ಐತಿ ಮೈತಿ. ಗೋಲ್ಡನ್ ಕಲರ್ ಐತಿ, ಆಮೇಲೆ ಕಡೆ ಹಸಿರು ದಡಿ ಐತಿ ಮೈತದ, ಭಾರಿ ಐತಿ ಇದು.
ಹಸಿರು ದಡಿ ಬಂದೈತಿ, ಡಿಸೈನ್ ಚಲೋ ಐತಿ, ಬಳ್ಳಿ ಬಳ್ಳಿ ಹೂ ಬಳ್ಳಿ ಬಂದವು.
ಹ್ಞೂ, ಮತ್ತು ಸಿಲ್ಕ್ ಒಳಗೆ ಗೋಲ್ಡನ್ ಸಾರಿ ರೀ. ಇನ್ನೂ ಒಂದು ಮೂರು ಥರ ಕಲರ್ ಸೀರೆ ಇದು ನಮ್ಮ ನಸರಿನ ತೊಗೊಂಡು ಹೋಗ್ಯಾಳ್ರಿ ಅವು. ಅದ್ರೊಳಗೆ ಕಲರ್ ಚಂದ ಅದ ರೀ.
ಹಾಂ, ಗೋಲ್ಡನ್ ಸ್ಯಾರಿನ ಕೇಳತ್ತಾರೆ ಅಂತಂದಿದ್ರು ಅವರು ಬೆಳಗ್ಗೆ ಫೋನ್ ಹಚ್ಚಿದ್ರ.
ಇದು ಗೋಲ್ಡನ್ ಸೀರೆ ನೋಡ್ರಿ. ಹ್ಞೂ
ಆಯ್ತು ರೀ ಅದಾವು ಹೇಳ್ರಿ ಅಂತ ಹೇಳಿದೆ ನಾನು.
ಹಾಂ ಹಾಂ, ಆಯ್ತು.
ಚಲೋ ಅದಾವ ಗೋಲ್ಡನ್ ಸ್ಯಾರಿನೂ ಅದ.
ಹ್ಞೂ, ಮೆತ್ತನ ಬಿಡುವ ಇವು.
ಫುಲ್
ಇವು ನೋಡ್ರಿ ಡೈಲಿ ಉಡೋರಿಗೆ ಸೀರೆ ಮಸ್ತ್ ಅದ ನೋಡ್ರಿ ಇವು.
ಡೋಲಾ ಸಿಲ್ಕ್ ಅದ,
ಹ್ಞೂ ಹ್ಞೂ.
ಹೆಂಗದ ರೀ ಇವು,
ಡೋಲಾ ಸಿಲ್ಕ್ ಸ್ಯಾರಿ.
ಸೂಪರ್ ಅದಾವ ರೀ, ಮೆತ್ತಗದಾವ ರೀ ಇವು ಸೀರೆ.
ದಡಿ ಸೆರಗು ಭಾರಿ ಐತಿ.
ಹ್ಞೂ, ಭಾರಿ ಅದಾವಮ್ಮ ಸೀರೆ ಅವು.
ಹ್ಞೂ.
ಮತ್ತು ಗೋಲ್ಡನ್ ಸೀರೆ ಒಂದ್ರಿ ಇದು.
ನೋಡೋಣ ಮಸ್ತ್ ಐತೆ ಅಲ್ಲಿದು.
ಹ್ಞೂ, ಮಸ್ತ್ ಐತಿ ಮತ್ತೆ
ಹ್ಞೂ
ಭಾಳ ಚಂದ ಐತಿ ಬಿಡ ಇದು, ತೆಳ್ಳಗೈತಿ.
ಗೋಲ್ಡನ್ ಸ್ಯಾರಿ ರೀ.
ಹ್ಞೂ.
ದ
ಹ್ಞೂ, ಸೂಪರ್ ಐತೆ.
ಬಂದ್ರೆ ನಾವು
ಇಲ್ಲಿ ಇವಾಗ ಇದು ಸ್ಟೋನ್ ಸೀರೆ ಸೇಲ್ ಆಯ್ತ್ರಿ. ಇದು ಹಾವೇರಿದವ್ರು ತೊಗೊಂಡಿದ್ದಾರೆ ಇದು ಸಾರಿ. ನೋಡಿದ ಕೂಡಲೇ ಏನಂದ್ರೆ ಫುಲ್ ಅಂದ್ರೆ ಫುಲ್ ಇಷ್ಟ ಆಗ್ಬಿಡ್ತು ಅವರಿಗೆ. ವಿಡಿಯೋ ಬಿಡು ಅಂತಿದ್ರು ಅವರು, ಸರಿಯಾಗಿ ಯಾವ ರೀತಿ ಅದ ಅಂಥೇಳಿ. ಹಾಗಾಗಿ ಬಿಟ್ವಿ. ಮಸ್ತ್ ಅಂದ್ರೆ ಮಸ್ತ್ ಐತೆ ನೋಡ್ರಿಪ್ಪ. ಸ್ಟೋನ್ ವರ್ಕ್ ಐತ್ರಿ ಇದಕ್ಕೆ, ಅದು ಕುಂದನ್ ಅದಾವು. ಹಾಗೆ ಈ ಸೀರೆ ಸೇಲ್ ಆಗೈತ್ರಿ. ಅವ್ರ ಅಡ್ರೆಸ್ ಅದೆಲ್ಲ ಬಿಡ್ತೇನಂದಾರ, ಬಿಟ್ಟ ಮೇಲೆ ಅವರಿಗೆ ಕೊರಿಯರ್ ಮಾಡೋದ್ರಿ ಹಾವೇರಿ.